ಓಂ ಗಂ ಗಣಪತಯೇ ನಮಃ.
ಎತ್ತಿದೆ ಬಿರುದ ಜಗವೆಲ್ಲರಿಗೆ ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು ಶಾಶ್ವತ ನೀನು. ಎತ್ತಿದೆ ಬಿರುದ ಜಗವೆಲ್ಲರಿಗೆ, ಎತ್ತಿದೆ ಬಿರುದ ಜಗವೆಲ್ಲರಿಗೆ. ಮಹಾದೇವ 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 ಇನ್ನು ಮೇಲೆ.
ನಮಸ್ಕಾರ ಗೆಳೆಯರೇ, ಈ ಪುಟ್ಟ ಗ್ರಾಮ ಅನ್ನದಾನಿಕೊಪ್ಪ, ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಒಂದು ಪುಟ್ಟ ಗ್ರಾಮ. ಒಬ್ಬ ಪವಾಡ ಪುರುಷ ತಪಸ್ವಿಯಾದ ಯೋಗಿಯನ್ನು ಜನರು ತಮ್ಮ ಹೃದಯದಲ್ಲಿ ಪೂಜಿಸಿ ಸುಮಾರು 800 ವರ್ಷಗಳಿಂದ ಆರಾಧಿಸಿಕೊಂಡು ತಮ್ಮ ಗ್ರಾಮಕ್ಕೆ ಆ ಮಹಾಪುರುಷನ ಹೆಸರನ್ನು ಇಟ್ಟುಕೊಂಡು ಅವರನ್ನು ಆರಾಧಿಸಿ ಪೂಜಿಸಿ ಆ ಮಹಾಮಹಿಮನಿಗಾಗಿ ಮಠವನ್ನು ನಿರ್ಮಿಸಿ ಇಂದಿಗೂ ತಮ್ಮ ಗ್ರಾಮದ ಆರಾಧ್ಯ ದೈವವಾಗಿಸಿಕೊಂಡ ಗ್ರಾಮದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ಏಳಯ್ಯ ಶ್ರೀ ಗುರುವೇ ಅನ್ನದಾನೀಶ, ಏಳು ಶಿವಶಂಕರ ನಿಜ ಭಕ್ತರ ಕಿಂಕರ.
ನಮಸ್ಕಾರ ಯಜಮಾನ್ರಿಗೆ.
ನಮಸ್ಕಾರ.
ನಿಮ್ಮ ಹೆಸರು?
ಹನುಮಂತಪ್ಪ ಈರಪ್ಪ ಮರಿಗೌಡ್ರ ಅಂತ.
ಹಾಂ ಹಾಂ ನಿಮ್ಮ ಊರು?
ನಮ್ಮೂರ ಲಕ್ಮಾಜಿ ಕೊಪ್ಪನ ಅಂತಾರೆ, ಅನ್ನದಾನಿ ಕೊಪ್ಪನ ಅಂತಾರೆ.
ಹಾಂ ಹಾಂ ಈಗ ಈ ಊರಿಗೆ ಅನ್ನದಾನಿಕೊಪ್ಪ ಅಂತ ವಿಶೇಷವಾಗಿ ಒಂದು ಹೆಸರಿದೆ. ಆ ಹೆಸರು ಯಾಕೆ ಬಂತು? ಆಮೇಲೆ ಅವರು ಶ್ರೀ ಅನ್ನದಾನೇಶ್ವರರು ಮುಂಡ್ರಿಗೆಯಲ್ಲಿ ನೆಲೆಸಿರುವಂಥ ಒಂದು ಮಹಾದಾನಿಗಳು. ಅವರು ನಿಮ್ಮೂರಿಗೆ ಬಂದಂಥ ಒಂದು ಇತಿಹಾಸ ಇದೆ ಅಂತ ನಾವು ಕೇಳ್ಪಟ್ವಿ. ಅದ್ರ ಬಗ್ಗೆ ನಿಮ್ಮ ಹಿರಿಯರಿಂದ ನಿಮಗೆ ಗೊತ್ತಿರುವಂಥ ಮಾಹಿತಿಯನ್ನು ನೀವು ಸ್ವಲ್ಪ ಹಂಚ್ಕೋಬೇಕು.
12ನೇ ಶತಮಾನದೊಳಗೆ ಇಲ್ಲಿ ಅವ್ರ ಲೋಕ ಸಂಚಾರಿ ಮಾಡ್ಕೊಂತ ಬಂದಾಗ ಇಲ್ಲಿ ನಮ್ಮ ಗುಡ್ಡಕ್ಕೆ ಬಂದ, ಲಕ್ಮಾಜಿ ಕೊಪ್ಪದ ಗುಡ್ಡಕ್ಕೆ ಬಂದ ಇಲ್ಲಿ ತಪಸ್ಸಿಗೆ ಕೂತ್ಕೊಂಡಾಗ ಗ್ರಾಮದ ಜನರೆಲ್ಲ ಇಲ್ಲಿ ಗುಡ್ಡಕ್ಕೆ ಬಂದು ಆ ಸ್ವಾಮಿಗಳನ್ನ ಅಲ್ಲಿ ಊರಿಗೆ ಕರ್ಕೊಂಡು ಹೋಗ್ರಿ, ಅಲ್ಲೆಲ್ಲ ಪಾದ ಪೂಜೆ ಮಾಡಿ ಈಗ ಅನ್ನ ಪ್ರಸಾದ ಮಾಡುವಾಗ ಸುತ್ತಮುತ್ತಲ ಹಳ್ಳಿಯಾಗ ಅವಾಗ ಬರಗಾಲ ರೀ, ಊಟದ್ದು ವಜ್ಜಿ ಜನರಿಗೆ.
ಅದ
ಆಗ ಇಲ್ಲಿ ಅನ್ನಾನಿ ಲಕ್ಮಾಜಿ ಕೊಪ್ಪದಾಗ ಅನ್ನ ಪ್ರಸಾದ ಐತಿ ಏನತ್ತೇನ ಸುತ್ತಮುತ್ತಲ ಜನ ಎಲ್ಲಾರ ಏನ್ ಪ್ರಸಾದ ಐತೆ ಅಂತ ಬರ್ರಿಯಪ್ಪ ಹೋಗೋಣ ಅಂತ ಎಲ್ಲರೂ ಬಂದಾಗ ಇಲ್ಲಿ ನಮಗೆ ಅನ್ನದ ಕೊರತೆ ಕಂಡಾಗ ಸ್ವಾಮಿಗಳು ಹೇಳಿದ್ವಿ ನಾವು, ಹಿಂಗೆ ಆಗ್ಬಿಡ್ತ್ರಿ ಸುತ್ತಮುತ್ತ ಹಳ್ಳಿಯರು ಎಲ್ಲರೂ ಬಂದ್ಬಿಟ್ರ, ಅನ್ನೋದು ನಾವು ನಮಗೆ ನಮ್ಮ ಊರನ್ನರಿಗೆ ಅಷ್ಟು ಎಲ್ಲ ಮಾಡಿದ್ವಿ. ಅದನ್ನ ಏನೋ ಹೆಚ್ಚು ಕಮ್ಮಿ ಇದಾಗಕತ್ರಿ ಸಮಯ ಗುರುಗಳು ಅಂದಾಗ ಅವ್ರ ಸ್ವಾಮಿಗಳು ಆಶೀರ್ವಾದ ಮಾಡಿದ್ರು. ಮಾಡಿದಾಗ ಅದು ಅನ್ನ ಹೆಚ್ಚಿನ ಪ್ರಮಾಣದಾಗ ಉತ್ಪತ್ತಿ ಆಗಿ ಎಲ್ಲ ಇಡೀ ಸುತ್ತಮುತ್ತಲ ಹಳ್ಳಿ ಜನ ಬಂದು ಊಟ ಮಾಡಿದ್ರು ಅದು ಅನ್ನ ಪ್ರಸಾದ ಏಟ್ ಮಾಡಿತ್ತು ಅಷ್ಟನ ಇತ್ತು. ಆದ ಕಾರಣ ಈ ಸುತ್ತಮುತ್ತಲ ಹಳ್ಳಿಯ ಜನರೆಲ್ಲ ಸೇರಿ ಇದಕ್ಕೆ ಲಕ್ಮಾಜಿಕೊಪ್ಪ ಅನ್ನೋದು ಬೇಡ, ಅನ್ನದಾನಿಕೊಪ್ಪ ಅನ್ನೋದ ಹೆಸರು ನಾಮಕರಣ ಅವತ್ತು ಮಾಡಿದ್ರೆ ಅಲ್ಲಿಂದ ನಾ ಅನ್ನದಾನಿಕೊಪ್ಪ ಅನ್ನದಾನಿಕೊಪ್ಪ ಅಂತ ಹೆಸರು ಬಿತ್ತರಿ. ಆ ರೆಕಾರ್ಡ್ ಒಳಗೆ ಲಕ್ಮಾಜಿಕೊಪ್ಪನ ಅಂತ ಐತಿ. ಆ ರೂಢಿ ಹೆಸರೊಳಗೆ ಸುತ್ತಮುತ್ತಲ ಎಲ್ಲ ರೀ ನಮ್ಮ ಹಾವೇರಿ ಜಿಲ್ಲಾದೊಳಗೆ ನಮ್ಮ ಕರ್ನಾಟಕದೊಳಗೆ ಎಲ್ಲೇ ಹೋದ್ರನ ಅನ್ನದಾನಿಕೊಪ್ಪ ಅಂತ ಹೇಳಿದ್ರನ ಗೊತ್ತಾಕತಿ, ಲಕ್ಮಾಜಿಕೊಪ್ಪ ಅಂತ ಹೇಳಿದ್ರೆ ಗೊತ್ತಾಗದ ಅಲ್ರಿ, ಯಾರಿಗೆ ಗೊತ್ತಾಗಲ್ಲ.
ಯಾರಿಗೆ ಗೊತ್ತ? ಯಜಮಾನ್ರೆ, ಈಗ ನೀವು ಯಾವ ದಿನ ಜಾತ್ರೆಯನ್ನು ನೆರವೇರಿಸ್ಬೇಕು ಶ್ರೀ ಅನ್ನದಾನೇಶ್ವರ ಗುರುಗಳದು ಅಂತ ನೀವು ತೀರ್ಮಾನ ಮಾಡಿದ್ರಿ?
ನಾವು ನೋಡ್ರಿ ಮುಂಡ್ರಿಗೆ ಅನ್ನದಾನ ಸ್ವಾಮಿ ಜಾತ್ರೆ ಯಾವ ದಿನ ಅಲ್ಲಿ ಮಾಡ್ತಾರ ಅವತ್ತಿನ ದಿವಸ ಇಲ್ಲಿ ನಾವು ತೇರು ಎಳೆದ ಅನ್ನಪ್ರಸಾದ ಮಾಡ್ತಾವ್ರಿ. ಇಲ್ಲಿ ಅನ್ನಪ್ರಸಾದ ಮಾಡುವಾಗ ಸುತ್ತಮುತ್ತಲ ಹಳ್ಳಿ ಎಲ್ಲ ಜನ ಬರ್ತಾರಲ್ರಿ, ನಮಗೆ ಅಲ್ಲಿ ಜಾಗನ ಸಾಲದಲ್ರಿ. ಅಷ್ಟು ಜನ ನಮ್ಮ ಮಠಕ್ಕೆ ಭಕ್ತರು ಅಷ್ಟು ಅದಾರ ರೀ.
ಬರ್ತಾರೆ,
ಹಾಂ, ನಾವು ಏನರ ಮುಂದೆ ಹೆಚ್ಚು ಕಮ್ಮಿ ಮಾಡಿ ಯಾವ್ದಾರ ಜಾಗ ನೋಡಿ ಇನ್ನೂ ಜಾಗ ಹೆಚ್ಚಿನ ಪ್ರಮಾಣದಾಗ ಮಾಡ್ಬೇಕಂತ ತೀರ್ಮಾನ ಮಾಡ್ಯಾವ್ರಿ. ಅದು ಶ್ರೀ ಅನ್ನದಾನೇಶ್ವರ ಸ್ವಾಮಿಯ ಕೃಪೆಯಿಂದ ನೆರವೇರಬೇಕು ಅಂತ ನಾವು ಅನ್ನದಾನ ಸ್ವಾಮಿ ನಿಂತ ಬೇಡ್ಕೊಳಕತ್ತೇವ್ರಿ.
ಚಿನ್ಮಯದ ಬೆಳಕಿನಿಂದ ಅನ್ನದಾನಿ ಬೆಳ್ಳಿ ತೇರ ಏರಿ ಬಂದ. ಚಿನ್ಮಯದ ಬೆಳಕಿನಿಂದ ಅನ್ನದಾನಿ ಬೆಳ್ಳಿ ತೇರ ಏರಿ ಬಂದ.
ನಮಸ್ಕಾರ ರೀ ಸರ, ಯಾವ ಊರು ನಿಮ್ದು?
ಸರ್, ನಮ್ಮದು ಪ್ರಾಪರ್ ಬೆಂಗಳೂರು.
ಹಾಂ ರೀ.
ನಾನು ರಾಣೆಬೆನ್ನೂರಲ್ಲಿ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹೌದ್ರಾ? ನಿಮ್ಮ ಹೆಸರು ಸರ?
ರುದ್ರೇಶ್ ಅಂತಂದೇಳಿ.
ಹೌದು ಸರ. ಎಷ್ಟು ವರ್ಷದಿಂದ ಈ ದೇವರಿಗೆ ಭಕ್ತರು ಸರ್ ನೀವು?
ಸರ್, ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದನೂ ನಮ್ಮ ಮನೆ ದೇವರೇನೆ.
ಹಾಂ ರೀ.
ಸೊ ಸುಮಾರು ನನಗೆ ಬುದ್ಧಿ ಬಂದಾಗಿಂದ ಈಗ ಕಳೆದ 20 ವರ್ಷದಿಂದನೂ ನಮ್ಮ ಮನೆ ದೇವ್ರಿಗೆ ಬರೋದು, ಜಾತ್ರೆ ಟೈಮಲ್ಲಿ ಬರೋದು, ಶ್ರಾವಣದಲ್ಲಿ ಬರೋದು, ಕಾರ್ತಿಕದಲ್ಲಿ ಬರೋದು ಮಾಡ್ತೀವಿ.
ಹೌದ್ರಾ? ಪ್ರತಿ ವರ್ಷ ಜಾತ್ರೆಗೆ ಬರ್ತೀರಾ?
ಪ್ರತಿ ವರ್ಷ ಜಾತ್ರೆ ಕಂಪಲ್ಸರಿ ಮಿಸ್ ಮಾಡದೆ ವಿತ್ ಫ್ಯಾಮಿಲಿ ಎಲ್ಲರೂ ಬರ್ತೀವಿ.
ಹೌದ್ರಾ? ನಿಮ್ಗೆ ಈ ನಮ್ಮ ಊರಿನ ಬಗ್ಗೆ ಏನು ಅನ್ಸುತ್ತೆ ರೀ? ಜಾತ್ರೆ ಬಗ್ಗೆ, ಊರಿನ ಬಗ್ಗೆ ಯಾವ ಥರ ಮಾಡ್ತಾರೆ ಏನಂತ ನಿಮ್ಗೆ ಅಭಿಪ್ರಾಯ?
ತುಂಬಾ ಚೆನ್ನಾಗಿ ಬೆಳೆದು ಬರ್ತಿದೆ. ನಾವು ನೋಡ್ತಿದ್ದಂಗೆ ಇಲ್ಲಿ ಸುತ್ತಮುತ್ತ ಮನೆಗಳಿದ್ವು, ಈ ಕಡೆ ಮನೆಗಳೆಲ್ಲ ಮಣ್ಣಿನ ಮನೆಗಳಿದ್ವು. ಅವನ್ನೆಲ್ಲ ತೆಗ್ಸಿ ದೇವಸ್ಥಾನದ ಅಂಗಳ ಚೆನ್ನಾಗಾಗ್ಲಿ, ಉತ್ಸವ ಚೆನ್ನಾಗಾಗ್ಲಿ, ದೇವಸ್ಥಾನ ಚೆನ್ನಾಗಿ ಅಭಿವೃದ್ಧಿ ಆಗ್ಲಿ ಅಂತ ಬಹಳ ಚೆನ್ನಾಗಿ ನಡ್ಕೊಂತಿದ್ದಾರೆ. ತುಂಬಾ ಒಳ್ಳೆ ಒಗ್ಗಟ್ಟಿದೆ ಊರಲ್ಲಿ. ದೇವ್ರ ಉತ್ಸವನ ಮುಂಡರಗಿಲ್ಲಿ ಆಗೋ ದಿನಾನೇ ಇಲ್ಲೂ ಮಾಡೋದು ಅದೊಂದು ವಿಶೇಷತೆ ಇದೆ. ಹಾಗಾಗಿ ಬಹಳ ಚೆನ್ನಾಗಿ ಉತ್ಸವ ನಡೀತಿದೆ. ವರ್ಷದಿಂದ ವರ್ಷಕ್ಕೂ ದೇವ್ರ ಉತ್ಸವ ಬಹಳ ಚೆನ್ನಾಗಿ ನಡೀತಿದೆ ಎಲ್ಲರೂ ಸಹಕಾರದಿಂದ.
ಈ ಉತ್ಸವನ ಬಹಳ ಯಶಸ್ವಿ ಆಗ್ಲಿಕ್ಕೆ ಕಾರಣ ನಮ್ಮ ಅನ್ನದಾನೇಶ್ವರ ಟ್ರಸ್ಟ್ ಕಮಿಟಿ ಅವರು ಸರ್, ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಟ್ರಸ್ಟ್ ಅವ್ರಿಗೆ ಇನ್ನೂ ಚೆನ್ನಾಗಿ ಮಾಡ್ತಿದ್ದಾರೆ. ಇನ್ನೂ ಏನೇ ಹೆಚ್ಚಿನ ಸಹಕಾರ ಬೇಕಿದ್ರು ನಮ್ಮ ಭಕ್ತಾದಿಗಳ ಹತ್ರ ಯಾರ ಹತ್ರನೂ ಕೇಳಿದ್ರು ನಾವು ಯಾವತ್ತೂ ಮಾಡಕ್ಕೆ ಸಿದ್ಧರಾಗಿರ್ತೀವಿ. ಇನ್ನೂ ಹೆಚ್ಚಿನದಾಗಿ ಹಾಗೂ ಇನ್ನೂ ವಿಜೃಂಭಣೆಯಿಂದ ಈ ಉತ್ಸವನ ಮಾಡೋಣ ಅಂತಂದೇಳಿ ನನ್ನ ಬಯಕೆ.
Okay, thank you sir. Lingaraj ಅವರೇ, ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ. ನಾವು ಇವತ್ತಿದ್ದೀವಿ ಲಕ್ಮಾಜಿಕೊಪ್ಪದ.
ಇವತ್ತೇನು ನಿಮ್ಮೂರಲ್ಲಿ ಏನು ವಿಶೇಷ? ನಿಮ್ಮೂರಲ್ಲಿ ಏನು ವಿಶೇಷ?
ನಮ್ಮೂರಲ್ಲಿ ಇವತ್ತು ಅನ್ನದಾನೇಶ್ವರ ಜಾತ್ರೆ ವಿಶೇಷ.
ಅನ್ನದಾನ ಯೋಗಿ ವರ್ಯರು ಧರೆಗೆ ಬಂದ ಪುಣ್ಯ ಪುರುಷರು, ಅನ್ನದಾನ ಶಿವಯೋಗಿಗಳು ಜಗವ ಕಂಡ ಸದ್ಗುರುಗಳು. ಅನ್ನದಾನ ಯೋಗಿ ವರ್ಯರು ಧರೆಗೆ ಬಂದ ಪುಣ್ಯ ಪುರುಷರು, ಅನ್ನದಾನ ಯೋಗಿ ವರ್ಯರು ಧರೆಗೆ ಬಂದ ಪುಣ್ಯ ಪುರುಷರು, ಶ್ರೀದೇವರು ಗುರುದೇವರು ಜನಮನ ಆರಾಧಕರು ಶ್ರೀದೇವರು.
ನಮಸ್ಕಾರ ಗ್ರಾಮಸ್ಥರಿಗೆ.
ನಮಸ್ಕಾರ.
ತಮ್ಮ ಹೆಸರು?
ಮಂಜಪ್ಪ ಹನುಮಂತಪ್ಪ ಸೇತನಾಡಿ.
ಹಾಂ ಹಾಂ. ನೀವು ಈ ಗ್ರಾಮದಲ್ಲಿ ಏನು ಕೆಲಸ ನಿಮ್ಮದು?
ನಮ್ಮದು ಒಲೆಕಾರ್ಕಿ ಚಾಕ್ರಿ ಮಾಡ್ತೀವಿ.
ಏನು ಚಾಕ್ರಿ?
ಊರದು ದೇವಸ್ಥಾನದ ಚಾಕ್ರಿ ಅದು ನಮ್ಮದು.
ಹಾಂ ಹಾಂ. ಅಂದರೆ ಊರು ಕ್ಲೀನ್ ಇಡೋದು, ದೇವಸ್ಥಾನದ ಏನಾರ ಇದ್ದರೆ ಬಂದು ಕೆಲಸ ಕಾರ್ಯಗಳನ್ನು ಮಾಡಿಕೊಡೋದು.
ಹ್ಞೂ ರೀ.
ನಿಮಗೆ ಓಲೇಕಾರ ಅಂತ ಕರೀತಾರೆ.
ಹಾಂ, ಒಲೆಕಾರ ಅಂತ ಕರಿತಾರೆ.
ಹಾಂ ಹಾಂ ಹಾಂ. ಇವತ್ತು ನಾನು ನೋಡಿದೆ, ನೀವು ತೇರಿಗೆ ಎಡಿ ಹಾಕುವಾಗ, ರಥಕ್ಕೆ ಎಡಿ ಹಾಕುವಾಗ ನಾಲ್ಕು ಗಾಲಿಗೆ ನಿಮ್ಮ ಮತ್ತು ನಿಮ್ಮ ಸಂಗಡಿಗರೆಲ್ಲ ಸೇರಿ ಕಂಬಳಿ ಹಾಸಿದ್ರಿ ಮೊದಲು.
ಹೌದು.
ಆಮೇಲೆ ಬಣಕಾರವ್ರು ಬಂದು ಎಡಿ ಹಾಕಿದರು.
ಹ್ಞೂ.
ಅದು ಕಂಬಳಿ ಹಾಸೋದು ಇತಿಹಾಸ ಏನಾರು ನಿಮ್ಗೆ ಗೊತ್ತಾ, ಅಥವಾ ನೀವೇ ಯಾಕೆ ಹಾಸ್ಬೇಕು?
ಇಲ್ಲರಿ, ಹಿಂದೆ ನಮ್ಮ ಹಿರಿಯರು ಮಾಡ್ಕ್ಯಂತ ಬಂದದ್ದು ಪದ್ಧತಿ ರೀ ಅದು. ನಾವೀಗ ಅದನ್ನು ಮುಂದುವರ್ಸ್ಕೊಂತ ಹೊಂಟೇವ್ರಿ.
ಈಗ ಅದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಹಿಂದೆ ಹಿರಿಯರು ನಿಮಗೆ ಮಾಡ್ಕೊಂಬಂದಿದ್ರು.
ಹೌದು ರೀ.
ಅವರು ಈ ಥರ ರಥೋತ್ಸವಗಳಲ್ಲಿ ಊರನ್ನೆಲ್ಲ ಶುಚಿಗೊಳಿಸಿ, ದೇವಸ್ಥಾನ ಸುತ್ತಮುತ್ತ ಆವರಣಗಳನ್ನು ಶುಚಿಗೊಳಿಸಿ, ಅಲ್ಲಿ ಒಂದು ಎಡಿ ಹಾಗೆ ನೀವು ಮಡಿ ಉಡಿಯಿಂದ ಬಂದು ಸ್ನಾನ ಮಾದಿಗಳನ್ನು ಮಾಡಿ ನೀವು ಕಂಬಳಿ ಹಾಸ್ತೀರಿ.
ಹ್ಞೂ ರೀ. ಹ್ಞೂ ರೀ. ಹೌದು ರೀ.
ಆ ನಂತರ ಬಣಕಾರವರು ಬಂದು ಅಲ್ಲಿ ಎಡಿ ಹಾಕ್ತಾರೆ.
ಹ್ಞೂ ರೀ.
ಆಮೇಲೆ ಅದನ್ನು ನೀವು ತೊಗೊಂಡು ಹೋಗ್ತೀರಿ ಮನೆಗೆ.
ಹಾಂ, ತೊಗೊಂಡೋಗಿ
ನೀವು ಅದು ತೊಗೊಂಡೋಗಿ ನೀವು ಮನೆ ಮಂದಿ ಎಲ್ಲ ಪ್ರಸಾದವಾಗಿ.
ಮನೆ ಮಂದಿ ಎಲ್ಲ ಪ್ರಸಾದ ಮಾಡೋದು ರೀ, ಆಮೇಲೆ ಊಟ ಮಾಡೋದು.
ನಿಮ್ಮ ಹೆಸರು?
ಶೇಖಪ್ಪ ಚನ್ನಬಸಪ್ಪ ಬಣಕಾರ. ನಮ್ದು ಬಣಕಾರ್ಕಿ ಐತಿ ಅಂದ್ಕ ಎಲ್ಲ ಬಣಕಾರ ಎಡೆ ಹಾಕಲಿ,
ಹ್ಞೂ
ಅಂತಂದು ಹೇಳಿದ್ರು. ಆ ಪ್ರಕಾರ ನಾವು ಹಿಂದ್ಲಿಂದನೂ ನಮ್ಮ ಅಪ್ಪರ ಕಾಲದಿಂದನೂ ಹಾಕ್ಯಂತ ಬಂದ್ವಿ.
ಸರಿ, ನೀವು ಈಗ ಎಡಿ ಹಾಕಬೇಕು ಅಂತ ನಿಮ್ಗೆ ಅದು ಕರ್ತವ್ಯ ವಹಿಸಿದಾಗ ಊರ್ ವತಿಯಿಂದ ನೀವು ಮನೇಲಿ ಯಾವ ರೀತಿ ತಯಾರಿ ಮಾಡ್ತೀರ? ಅದಕ್ಕೆ ಏನು ಎಷ್ಟು ಮಡಿ ಉಡಿಯಿಂದ ಮಾಡ್ತೀರಾ ಅಥವಾ ಹೆಂಗೆ ನಿಮ್ದು ಪದ್ಧತಿ ಏನು ಮನೆಯಲ್ಲಿ ರೆಡಿ ಆಗೋದು?
ಈಗ ಕಂಕಣ ಗಿಂಕಣ ಎಲ್ಲ ಕಟ್ಟಿ ಇಟ್ಕೊಂಡಿರ್ತಾವೆ ರೀ, ಕಟ್ಟಿ ಇಟ್ಕೊಂಡಿರ್ತಾವೆ. ಮಡಿ ಉಡಿಯಿಂದ ಜಳಕ ಮಾಡಿ ಅದಕ್ಕೆ ಇಷ್ಟ ಸೇರು ಅಕ್ಕಿ ಹಾಕ್ಬೇಕು ಅನ್ನೋದು ಇರ್ತೈತೆ ರೀ.
ಹಾಂ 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 ಎಷ್ಟು ಸೇರು ಹಾಕ್ತೀರಿ ನೀವು? ಅದು ಏನು ಪದ್ಧತಿ ಹೆಂಗೆ?
ಅದು ಈಗ ನಾವು 5 ಸೇರು ಹಾಕ್ಬೋದು, 10 ಸೇರು, ಈಗ 11 ಸೇರು ಹಾಕ್ಬೋದು, ಹಿಂಗೆ 21 ಸೇರು ಹಾಕ್ಬೋದು.
ಹಾಂ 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 ಹಾಂ
ಹಿಂಗೆ ಹಾಕಿ ನಮ್ಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನಾವು ಹಾಕಿ ಮಾಡಿ ಎಡಿ ಮಾಡಿ.
ಹಾಂ, ಎಡಿ ಎಷ್ಟು ಎಡಿ ಹಾಕ್ತೀರಿ ನೀವು ಒಂದು ತೇರಿಗೆ?
ಒಂದು ತೇರಿಗೆ 5 ಎಡಿ ಹಾಕ್ತಾರೆ.
5 ಎಡಿ ಅಂದ್ರೆ ಯಾಕೆ 5 ಯಾಕೆ ಹಾಕ್ಬೇಕು?
5 ಯಾಕೆ ಹಾಕ್ಬೇಕು ಅಂದ್ರೆ 4 ಗಾಲಿ ಇರ್ತಾವ್ರಿ, ಬಂಡಿ ಗಾಲಿ 4 ಇರ್ತಾವೆ, 4 ಗಾಲಿಗೆ ಒಂದೊಂದು ಇಡಿ. ಆಮೇಲೆ ಮುಂದೆ ಇದ್ರಿಗೆ ದೇವರು ಕುಂದ್ರಿಸಿರ್ತೇವೆ, ದೇವರಿಗೆ ಒಂದು ಇಡಿ,
ದೇವ್ರಿಗೆ ಒಂದು ಎಡಿ. ನೀವು ಎಲ್ಲ ಮನೆ ಮುಂದೆ ಬರ್ತೀರೋ ಹೆಂಗೆ, ಯಾವ ಥರ ಪದ್ಧತಿ? ಇವತ್ತು ನಾನು ನೋಡಿದ ಪ್ರಕಾರ ನಿಮ್ಮ ಇಡೀ ಸಹ ಕುಟುಂಬ, ನೀವು ನಿಮ್ಮ ಅಣ್ಣ ತಮ್ಮಂದರು, ನಿಮ್ಮ ಕುಟುಂಬದವರು, ಹೆಣ್ಮಕ್ಳು
ಎಲ್ಲರೂ ಕೂಡ ಬರ್ತಾವ್ರಿ. ಬರ್ತೇವೆ ನಾವು ಆಜು ಬಾಜು ಮನೆಯವ್ರನ್ನ ಕರಿತೇವಿ, ಆಮೇಲೆ ಆರತಿ ತಗೊಂಬರಕ ತಗೊಂಬರ್ರಿ ಅಂದು ಎಲ್ಲರೂ ಕರಿತೇವಿ, ಬರ್ರಿ ಎಡಿ ಒಯ್ಯೋಣ ಅಂತ.
ಶೂನ್ಯ ಪೀಠದೊಡೆಯನೇ ಏಳಯ್ಯ ಶ್ರೀ ಗುರುವೆ ಅನ್ನದಾನೀಶ, ಸುಪ್ರಭಾತವು ನಿನಗೆ ಮೃಡಗಿರಿ ವಾಸ, ಸುಪ್ರಭಾತವು ನಿನಗೆ ಅನ್ನದಾನೀಶ.
ಭಕ್ತರೆಲ್ಲರೂ ನಿನ್ನ ನೋಡಲು ಕಾದಿಹರು, ಪೀಠಾಧೀಶರು ನಿನ್ನ ಪೂಜೆಗೆ ಕರೆದಿಹರು. ಸದ್ಭಕ್ತಿಯ ತೋರುತ್ತಾ ಶಿವ ಭಜನೆಯ ಮಾಡುತ್ತಾ ಅನ್ನದಾನೀಶ ಗುರುವೇ ಏಳು ಎನ್ನುತ್ತಿಹರು. ಸುಪ್ರಭಾತವು ನಿನಗೆ ಮೃಡಗಿರಿವಾಸ, ಸುಪ್ರಭಾತವು ನಿನಗೆ ಅನ್ನದಾನೀಶ.
ತೆಂಗು ಬಾಳೆಯ ಫಲವ ಕರದಲ್ಲಿ ಹಿಡಿದಿಹರು, ಗಂಧ ಪುಷ್ಪಗಳನ್ನು ತಂದ ನಾರಿಯರು. ಭಕ್ತರನ್ನು ನೋಡಲು ಪೂಜೆಯನ್ನು ಪಡೆಯಲು ಯೋಗ ನಿದ್ರೆಯನ್ನು ತೊರೆದು ಏಳು ಶ್ರೀ ಗುರುವೇ, ಸುಪ್ರಭಾತವು ನಿನಗೆ ಮೃಡಗಿರಿವಾಸ, ಸುಪ್ರಭಾತವು ನಿನಗೆ ಅನ್ನದಾನೀಶ.
ನವಮಣಿ ಮಾಲೆಯಲಿ ರತ್ನದಂತೆ ಕಂಗೊಳಿಪುದು ಮೃಡಗಿರಿಯು ವಜ್ರದಂತೆ. ಗುರು ನಿನ್ನ ಪಾದದ ಸ್ಪರ್ಶ ಮಾತ್ರ ಭಕ್ತರೆ ದೇವಾಂದಳದ ಧ್ರುವ ನಕ್ಷತ್ರ. ಸುಪ್ರಭಾತವು ನಿನಗೆ ಮೃಡಗಿರಿವಾಸ.
25,000 ರೂಪಾಯಿ. ದಯವಿಟ್ಟು ಭಕ್ತಾದಿಗಳ ಪ್ರಸಾದ ಲೇಟ್ ಆಗತ್ತೆ, ಈ ಕಡೆ ಗಮನ ಕೊಡ್ತಾ ಇದ್ದು ಜಲ್ದಿ ಮುಗಿಸ್ಬೇಕು. 25,000 ರೂಪಾಯಿ, 25,000 ರೂಪಾಯಿ.
ಏ ನಮಸ್ಕಾರ ರೀ ಗೌಡ್ರ, ಏನ್ರಿ ಭಾರಿ ಟಿಪ್ ಟಾಪ್ ಆಗ್ಬಿಟ್ರಲ್ಲ, ಏನ್ ಸಮಾಚಾರ ರೀ?
ಏ ಜಾತ್ರೆ ನಮ್ಮೂರಾಗ.
ಏ ಯಾವ ಊರಿಗೆ, ಏನ್ ಜಾತ್ರೆ ರೀ ಇದು?
ಅನ್ನದಾನ ಸ್ವಾಮಿ ಜಾತ್ರೆ.
ಜಾತ್ರೆ ವಿಶೇಷತೆ ಏನ್ರಿ?
ಏ ತೇರ್ ಐತ್ರಿ, ನಿನ್ನೆ ದಿವ್ಸ ಗೂಗಳಾಗೈತಿ.
ಹಾ ರೀ.
2 ದಿವಸ ಅನ್ನ ಪ್ರಸಾದ ಇಟ್ಟಿರ್ತೇವಿ.
ಹೌದ್ರಾ? ಮತ್ತೆ ಏನೇನ್ ಮಾಡ್ಸಿರ್ತೀರಿ ಅಡ್ಗಿಗೆ?
ಅಡಿಗೆ ಮುಳಗ ಪಲ್ಯ, ಬೂಂದ್ಯ, ಅನ್ನ ಸಾಂಬಾರ್ ರೀ.
ಹೌದ್ರಾ? ಎಲ್ಲಾರು ಬರ್ಬೋದ್ರಾ ನಿಮ್ಗೆ ಇದು ಫಂಕ್ಷನ್ಗೆ?
ಎಲ್ಲಾರು ಬರ್ಬೋದ್ರಿ.
ಹೌದ್ರಾ? ವರ್ಷ ಮಾಡ್ತೀರೇನ್ರಿ ಜಾತ್ರೆ ಇದೆ?
ವರ್ಷ ಮಾಡ್ತಾವ್ರಿ.
ಆಯ್ತು ರೀ, ಯಾರು ಇದು ನಡ್ಸ್ಕೊಡೋದು?
ಕಮಿಟಿ ಊರವ್ರು ಸೇರೇ ನಡೆಸ್ತವ್ರಿ.
ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ.
ಗುರುವಿಗೆ ತನುವನ್ನು.
ನಮಸ್ಕಾರ ಗ್ರಾಮಸ್ಥರೇ.
ನಮಸ್ಕಾರ.
ತಮ್ಮ ಹೆಸರು?
ಮಂಜಪ್ಪ ಇವರು ಸ್ವಲ್ಪ ಕಮ್ಮ.
ಈಗ ನಿಮಗೆ ತಿಳಿದು ಬಂದಂಗೆ ಈ ಶ್ರೀ ಅನ್ನದಾನೇಶ್ವರ ಜಾತ್ರಾ ಮಹೋತ್ಸವ ಹೆಂಗ್ ನಡ್ಕೊಂಡ್ ಬಂತು? ಅವಾಗ ಏನೆಲ್ಲ ಸೌಲಭ್ಯಗಳಿತ್ತು ಹಿಂದೆ? ನೀವು ಚಿಕ್ಕವರಿದ್ದಾಗ ಗುಡಿ ಯಾವ ಸ್ಥಿತಿ ಒಳಗಿತ್ತು, ಹೆಂಗ್ ಬೆಳೆದು ಬಂತು ನಿಮಗೆ ಕಂಡು ಬಲ್ಲಂಗೆ?
ಹಾಂ ರೀ. ನಾವು ನೋಡ್ದಂಗ ಅಂತಂದ್ರೆ ಬಡವ್ರ ಭಕ್ತಿ ಬಂಡಿಗಾಲಿ ಅಂತಾರಲ್ರಿ, ಆ ಥರದಿಂದ ಬಂದದ್ದಿದೆ.
ಹಾ ಹಾ ಓಕೆ.
ಹಿಂದಿದ್ದ ಆ ರೀತಿ ತೆಗಿತಿತ್ತಾಗ ಭಕ್ತರ ಸಹಾಯದಿಂದ ಗೋಪುರ, ಗುಡಿ, ಕಳಸ, ಓಸು ಕಟ್ಟಿಗೆ ಅಂತ ಬಂದು ವರ್ಷ ವರ್ಷ ನಾವು ಜಾತ್ರೆ ಮಹೋತ್ಸವ ಮಾಡ್ಕೊಂತ ಬಂದ್ವಿ.
ನಮಸ್ಕಾರ ಗ್ರಾಮಸ್ಥರಿಗೆ.
ನಮಸ್ತೆ ರೀ.
ತಮ್ಮ ಹೆಸರು?
ವೀರಯ್ಯ ಕ್ರೋತ ಚರಂತಿಮಠ.
ನೀವು ಈ trust committee, Shri Annadaneshwara trust committee ಅನ್ನದಾನಿಕೊಪ್ಪದೊಳಗೆ ನಿಮ್ಮ ಸ್ಥಾನ ಯಾವುದು?
ನಮ್ಮ ಸ್ಥಾನ ನಾವು ಅಧ್ಯಕ್ಷರು.
ಈಗ ನೀವು ಶ್ರೀ ಅನ್ನದಾನೇಶ್ವರ ಜಾತ್ರೆಯನ್ನ ವರ್ಷಕ್ಕೊಂದ್ಸಲಿ ಬಹಳ ವಿಜೃಂಭಣೆಯನ್ನ ಮಾಡ್ತೀರಿ. ನೀವು ಯಾವ ರೀತಿ ತಯಾರಿ ಒಳಗೆ ಭಾಗವಹಿಸ್ತೀರಿ, ಏನು ಎತ್ತ?
ನಾವೆಲ್ಲ ನಮ್ಮ ಪದಾಧಿಕಾರಿಗಳು, ಕಮಿಟಿಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಗ್ರಾಮಸ್ಥರು ಕೂಡ್ಕೊಂಡು ಏನ ಒಂದು ಮಾಡ್ಬೇಕನ್ನೋದು ಒಂದು 8 ದಿನ ಮುಂದಿರ್ತವಾಗಿ ಎಲ್ಲ ಹಂಚಿಕೆ ಮಾಡಿರ್ತಾರೆ ಒಬ್ರು. ಈ ನಮ್ಮ ಕಮಿಟಿ ಒಳಗ ಒಬ್ಬರನ್ನ ಮೇನ್ ಅಂತ ಮಾಡಿರ್ತೇವೆ. ಅವರು ಇಂತಿಂತ ಇಂತಿಂತ ಕೆಲಸ ಮಾಡಬೇಕು, ಹೀಗೆಲ್ಲ ಜವಾಬ್ದಾರಿ ಕೊಟ್ಟಿರ್ತಾರೆ. ಗ್ರಾಮಸ್ಥರು ಕಟ್ಕೊಂಡು ಎಲ್ಲರೂ ಒಂದೊಂದು ಕೆಲಸದ ಜವಾಬ್ದಾರಿ ತಗೊಂಡು ನಾವು ಪ್ರತಿ ವರ್ಷ ಈ ತರ ಮುಂಡರಗಿ ಅನ್ನದಾನೇಶ್ವರ ಜಾತ್ರೆ ಮಹೋತ್ಸವ ದಿನಾನೇ ಇಲ್ಲಿ ಅನ್ನ ಪ್ರಸಾದದ ಸೇವೆ ನಡೀತಾ ಐತ್ರಿ.
ಪೂರ್ತಿ ಹೆಸರು?
ಕುಮಾರ್ ತಿರ್ಕಪ್ಪ ದೇಸಾಯಿ.
ನೀವು ಎಷ್ಟು ವರ್ಷದಿಂದ ದೇವಸ್ಥಾನದ ಪೂಜಾ ಕೆಲಸವನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀರಿ?
ಒಂದು 25 ವರ್ಷ ಆತ್ರಿ.
ನಿಮ್ಮ ದಿನಚರಿ ಏನು? ಅಂದ್ರೆ ದಿನ ಬೆಳಿಗ್ಗೆ ಎದ್ದು ನೀವು ಯಾವ ತರ ತಯಾರಿ ಮಾಡ್ತೀರಿ ಪೂಜೆಗೆ?
ನಾವು 5 ಗಂಟೆಗೆ ಕೇಳ್ತೇವ್ರಿ. ಬೆಳಗ್ಗೆ ಎದ್ದನ ಹ್ಞೂ ರೀ.
ಪ್ರತಿದಿನ 5 ಗಂಟೆಗೆ ಹೇಳ್ತೀರಿ?
ಹೂ ತಗೊಂಬರೋದ್ರ ಮುಂಚೆ ಹೂ ತಗೊಂಬಂದು ಜಳಕ ಮಾಡಿ ಪೂಜೆ ಮಾಡೋದ್ರಿ. ಶ್ರಾವಣದಾಗ ಈಗ ಪೂಜೆ ಮಾಡಿ ಇದು ಮಾಡ್ತಾವ್ರಿ. ಶ್ರಾವಣದಾಗಂತ ಎಲ್ಲಿ ಹೋಗಂಗಿಲ್ರಿ.
ನೀವು ಪೂಜಾ ಕೆಲಸವನ್ನು ನೀವು ವಹಿಸ್ಕೊಂಡಿದ್ರಿಂದ ನಿಮ್ಗೆ ಎಷ್ಟರ ಮಟ್ಟಿಗೆ ತೃಪ್ತಿ ಮತ್ತು ಸಂತೋಷ ಇದೆ?
ಭಾಳ ಅಂದ್ರೆ ಭಾಳ 100ಕ್ಕೆ 100 ಇದೆ ಐತ್ರಿ. ನಾವು ಪೂಜೆ ಮಾಡಕತ್ತಿಂದ ಎಲ್ಲಾ ಕೆಲಸಗಳು ಮಾಡಾವ.
ತೃಪ್ತಿ ಇದೆ.
ಏನು
ನಿಮ್ಗೂ ಒಳ್ಳೇದಾಗೈತಿ, ನಿಮ್ಮ ಕುಟುಂಬಕ್ಕೂ ಒಳ್ಳೇದಾಗೈತಿ.
ನಮ್ಗೆ ಆಗೈತ್ರಿ, ಎಲ್ಲರಿಗೆ ಆಗ್ಬೇಕ್ರಿ. ನಾವ್ ಮಾಡಕತ್ತಲ್ರಿ, ನನ್ನ ಮಟ್ಟಿಗೆ ಅಷ್ಟ ಮಾಡ್ಕೊಳಂಗಿಲ್ರಿ ನಾನು. ಏನ್ ನಮ್ಮ ಭಕ್ತರು ಅದಾರ ಎಲ್ಲರಿಗೆ ನನಗೆ ಇನ್ನೂ ಹೆಚ್ಚಿನ ಭಕ್ತರ ಆಗ್ಬೇಕು ಅನ್ನೋದು ಒಂದು ಆಸೆ.
ಎಲ್ಲರಿಗೂ ಒಳ್ಳೇದ,
ಇನ್ನೂ ಒಂದ್ ಏನೈತ್ರಿ ಆಸೆ ನಮ್ದಂದ್ರ, ಈ ಕೊಪ್ಪಳದಾಗ ಏನ ಇದು ನಡೆದೈತ್ರಿ, ಗವಿಸಿದ್ದೇಶ್ವರ ನಮ್ಮ ಮಂದನ್ ಸ್ವಾಮಿ ನನ್ನ ಆಸೆ ಐತ್ರಿ ಇದು.
ಗವಿಸಿದ್ದೇಶ್ವರ.
ಎಲ್ಲಾ ಭಕ್ತರಿಗೆ ತಿಳಿಸಿ ಅವ್ರಿಗೆ ಏನ್ ಸಾಧ್ಯ ಆಗತ್ತೆ ಅಷ್ಟ ತಂದ್ಕೊಳ್ಳಿ ನಮ್ಮ ದೇವಸ್ಥಾನಕ್ಕೆ. ಎಲ್ಲರಿಗೆ ಪ್ರಸಾದ ಈಗ ಏನು ಊಟದ ಇವತ್ತು ಮಾಡಿದ್ವಲ್ರಿ, ಇದ್ರೊಳಗನ ಅವ್ರದ್ದು ಅವ್ರದ್ದು ಪ್ರಸಾದ
ಅಂದ್ರೆ ಅನ್ನದಾನೇಶ್ವರ ಅಂತ ಹೆಸರು, ಅನ್ನದಾನ ಇನ್ನೂ ಹೆಚ್ಚಾಗ್ಲಿ.
ಈ ಅಂದಾನಿ ಕೊಪ್ಪಕ್ಕೆ ಹೋದ್ರೆ, ಅಂದಾನಿ ಕೊಪ್ಪಕ್ಕೆ ಹೋದೆ ಅಂದ್ರೆ ಅಲ್ಲಿ ಒಂದು ಊಟದ ಒಂದು ಹಬ್ಬ ಆಗ್ಬೇಕು ನನ್ನ ಆಸೆ.
ಹಬ್ಬ ಆಗ್ಬೇಕು,
ಈ ತರ ಆಗ್ಬೇಕು ಅನ್ನೋದು ಒಂದು ಆಸೆ ಐತ್ರಿ.
ಇಲ್ಲ, ನಿಮ್ಮ ಒಂದು ಆಸೆಗೆ ತುಂಬಾ ಧನ್ಯವಾದಗಳು. ಬಹಳ ಸಂತೋಷ ಆಯ್ತು ನಿಮ್ಮ ಒಂದು ಆಸೆ ಕೇಳಿ. ನಮಸ್ಕಾರ. ಈಗ ಯಜಮಾನ್ರೆ, ನಿಮ್ಮ ಶ್ರೀ ಅನ್ನದಾನೇಶ್ವರ ದೇವಸ್ಥಾನದ ಅಭಿವೃದ್ಧಿ ಅಥವಾ ಮಠದ ಒಂದು ಬೆಳವಣಿಗೆ ಅಥವಾ ಗ್ರಾಮದಲ್ಲಿ ಶ್ರೀಮಠದ ಅಭಿವೃದ್ಧಿಗಾಗಿ ನೀವು ಒಂದಿನ ಕಮಿಟಿ ಮಾಡ್ಕೊಂಡಿರಿ ಅಂತ ಕೇಳ್ಪಟ್ಟೆ, ಶ್ರೀ ಅನ್ನದಾನೇಶ್ವರ ಟ್ರಸ್ಟ್ ಕಮಿಟಿ ಅಂತ.
ಅಧ್ಯಕ್ಷರನ್ನ ರುದ್ರಯ್ಯ ಚರಂತಿ ಮಠ ಅಂತ ಮಾಡ್ಕೊಂಡ್ವಿ, ಬಸಯ್ಯ ರುದ್ರಯ್ಯ ಚರಂತಿ ಮಠ ಅಂತ ಒಂದು ಕಾರ್ಯದರ್ಶಿ ಅಂತ ಮಾಡ್ಕೊಂಡ್ವಿ, ಪದಾಧಿಕಾರಿಗಳಂತ ಅಂದು ಚನ್ನಬಸಪ್ಪ ಬಣಕಾರ, ರುದ್ರಗೌಡ ಮರಿಗೌಡ್ರ, ಶಿವಲಿಂಗಪ್ಪ ಕಬ್ಬೂರ, ಬಸವಂತಪ್ಪ ಕೊಪ್ಪದ, ಹನುಮಂತಪ್ಪ ಗುರುಗರ, ಹಿಂಗೆ ಇವರೆಲ್ಲ ನಮ್ಮ ಇದ್ರು. ಆಮೇಲೆ ಈ ಇದಕ್ಕೆ ನಾವು ಆಮೇಲೆ ಕಲ್ಮಠ ಸ್ವಾಮಿ ಜಯದೇವ ಕಲ್ಮಠ ಅಂತ ಅಂದ ಅವರು, ಶಿವಯ್ಯ ಗದಿಗೆ ಚರಂತಿ ಮಠ ಅಂತ ಇವರು ನಮ್ಮನ್ನೆಲ್ಲ ಕರ್ಕೊಂಡು ಬನ್ನಿ ಮಟ್ಟಿ ಬ್ಯಾಲೆನ್ಸಿ ಎಲ್ಲ ಅಡ್ಡಾಡಿ ಬ್ಯಾಡಿಗೆ ಅಡ್ಡಾಡಿ ಪಟ್ಟಿ ಎತ್ತಿ ನಮ್ಮ ದೇವಸ್ಥಾನಕ್ಕೆ ಭಾಳ ಸಹಕಾರ ಮಾಡಿದ್ರು. ಅಲ್ಲಿಂದ ನಮಗೆ ಅಭಿವೃದ್ಧಿ ಮಾಡೋಕೆ ಆರು ಭಕ್ತರು ಅಲ್ಲಿಂದ ಏನಲ್ರಿ ಇಲ್ಲಿ ಜಾತ್ರೆ ಪಾತ್ರೆ ಬಂದಾಗ ಹೆಚ್ಚಿನ ಇದ್ರೊಳಗೆ ದೇಣಿಗೆ ಬಾರಿ ಶಿವಕಾರ.
ನೋಡಿದರಲ್ಲ ಸ್ನೇಹಿತರೆ, ಶ್ರೀ ಅನ್ನದಾನ ಸ್ವಾಮಿಗಳ ವೈಭವಯುತ ಜಾತ್ರೆಯನ್ನು. ಶ್ರೀ ಅನ್ನದಾನಿಕೊಪ್ಪ ಗ್ರಾಮದ ದುರದೃಷ್ಟ ಎಂದರೆ 12ನೇ ಶತಮಾನದಿಂದ ಈಚೆಗೆ ಸುತ್ತಲಿನ 4 ಸಂಸ್ಥಾನಗಳು ಎಂದರೆ ಬನವಾಸಿಯ ಸಾಮ್ರಾಟರು, ಚಿತ್ರದುರ್ಗದ ನಾಯಕರು, ವಿಜಯನಗರದ ಅರಸರು ಹಾಗೂ ಮೈಸೂರಿನ ಮಹಾರಾಜರ ಗಮನಕ್ಕೆ ನಮ್ಮ ಗ್ರಾಮ ಬೀಳದೇ ಇರುವುದು. ಈ ಸಂಸ್ಥಾನಗಳಿಗೆ ಅಂಚಿನಲ್ಲಿರುವ ಗ್ರಾಮವಾದ್ದರಿಂದ ಯಾವ ಅರಸರಿಂದಲೂ ಶ್ರೀ ಅನ್ನದಾನೇಶ್ವರರ ದೇವಸ್ಥಾನ ಅಭಿವೃದ್ಧಿ ಹೊಂದಲಿಲ್ಲ. ಆದರೆ ಅದೃಷ್ಟವೆಂದರೆ ಲಕ್ಮಾಜಿಕೊಪ್ಪದ ಗ್ರಾಮಸ್ಥರು ತಮ್ಮನ್ನು ಹರಸಿ ಉದ್ಧರಿಸಿದ ಶ್ರೀ ಅನ್ನದಾನೇಶ್ವರರನ್ನು ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದರು. ಮೂಲತಃ ಬಸವಣ್ಣನ ದೇವರ ದೇವಸ್ಥಾನವಾಗಿದ್ದ ಗುಡಿಯಲ್ಲಿ ಶ್ರೀ ಅನ್ನದಾನೇಶ್ವರರನ್ನು ಪ್ರತಿಷ್ಠಾಪಿಸಿ ತಮ್ಮ ಗ್ರಾಮಕ್ಕೆ ಅನ್ನದಾನಿಕೊಪ್ಪ ಎಂಬ ಹೆಸರನ್ನು ಕರೆದು ಅಲ್ಲಿಂದ ಇಲ್ಲಿಯವರೆಗೂ ಶ್ರೀ ಅನ್ನದಾನೇಶ್ವರರನ್ನು ಆರಾಧಿಸುತ್ತಾ ಬಂದಿದ್ದಾರೆ. ಇತ್ತೀಚಿನ ಈ ಎಲ್ಲ ದೇವಸ್ಥಾನಗಳ ಅಭಿವೃದ್ಧಿಯಲ್ಲಿ ದಾನಿಗಳ ಪಾತ್ರ ಬಲು ದೊಡ್ಡದು. ಶ್ರೀ ಅನ್ನದಾನೇಶ್ವರರಲ್ಲಿ ಅಪಾರ ಭಕ್ತಿ ಮೆರೆದ ಭಕ್ತರ ಸಂಖ್ಯೆಯೂ ಅಪಾರ. ಅವರ ತನು ಮನ ಧನ ಸಹಾಯದಿಂದ ದೇವಸ್ಥಾನ ಉತ್ತರೋತ್ತರ ಅಭಿವೃದ್ಧಿ ಹೊಂದಿದೆ. ಕರ್ನಾಟಕದಾದ್ಯಂತ ಭಕ್ತರನ್ನು ಹೊಂದಿದ ಹಿರಿಮೆ ಶ್ರೀ ಅನ್ನದಾನೇಶ್ವರ ಮಹಾಸ್ವಾಮಿಗಳದು.
ಅಮೃತ ನಿಧಿ ಅಭಿನವ ಶ್ರೀ ಅನ್ನದಾನಿಗೆ ಗುರುವಂದನೆ ಸಲ್ಲಿಸುವೆವು ಶ್ರೀ ಸನ್ನಿಧಿಗೆ.
ಅಮೃತ ನಿಧಿ ಅಭಿನವ ಶ್ರೀ ಅನ್ನದಾನಿಗೆ ಗುರುವಂದನೆ ಸಲ್ಲಿಸುವೆವು ಶ್ರೀ ಸನ್ನಿಧಿಗೆ.
ವಂದನೆ ಗುರುವಂದನೆ, ವಂದನೆ ಅಭಿನಂದನೆ.
ವಂದನೆ ಗುರುವಂದನೆ, ವಂದನೆ ಅಭಿನಂದನೆ.
ಅಮೃತ ನಿಧಿ ಅಭಿನವ ಶ್ರೀ ಅನ್ನದಾನಿಗೆ ಗುರುವಂದನೆ ಸಲ್ಲಿಸುವೆವು ಶ್ರೀ ಸನ್ನಿಧಿಗೆ. ಬಿದರಿ ಕುಮಾರನ ಕರುಣೆಯ ಪಡೆದು ಶಿವಯೋಗ ಶಕ್ತಿಯನ್ನು ಬರುವಾಗಲೇ ತಂದರು.
ಬಿದರಿ ಕುಮಾರನ ಕರುಣೆಯ ಪಡೆದು ಶಿವಯೋಗ ಶಕ್ತಿಯನ್ನು ಬರುವಾಗಲೇ ತಂದರು.
ಬಸವಲಿಂಗ ಗುರಮ್ಮರ ಪುಣ್ಯಚೇತನರು, ಬಸವಲಿಂಗ ಗುರಮ್ಮರ ಪುಣ್ಯಚೇತನರು, ವೀರ ವಿರತರು ದಿವ್ಯ ಚರಿತರು, ವೀರ ವಿರತರು ದಿವ್ಯ ಚರಿತರು, ಯಾರನ್ನು ಯಾಚಿಸದ ಘನವಿರಕ್ತರು, ನಿತ್ಯ ಮುಕ್ತರು ಅನ್ನದಾನರು.
ವಂದನೆ ಗುರುವಂದನೆ, ವಂದನೆ ಅಭಿನಂದನೆ. ವಂದನೆ ಗುರುವಂದನೆ, ವಂದನೆ ಅಭಿನಂದನೆ. ಅಮೃತ ನಿಧಿ ಅಭಿನವ ಶ್ರೀ ಅನ್ನದಾನಿಗೆ ಗುರುವಂದನೆ ಸಲ್ಲಿಸುವೆವು ಶ್ರೀ ಸನ್ನಿಧಿಗೆ.